ಇನ್ನುವರೆಗೂ ಏನೂ ಆಗಿಲ್ಲ.
ಅವ್ರೇನು ಆಕ್ಷನ್ ತಗೊಂಡಿಲ್ವಾ ಇದ್ರ
ಆಚೆ
ಈಗಲೂ ಕೂಡ
ಬಗ್ಗೆ?
ಬರ್ತಾರಲ್ಲ,
thank you Farooq, thank you. ಈಗಲೂ ಕೂಡ ಸುಂದರೇಶ್ ಅವರೇ, ಈಗಲೂ ಕೂಡ ಬಹಳಷ್ಟು ಗಣೇಶಗಳು ಆ ಬಡಾವಣೆಯಲ್ಲಿ ಇವೆ. ಇದ್ರೂ ಕೂಡ ಪೊಲೀಸರು ಆ ಈ ಮಸೀದಿ ಮುಂದೆ ಹೋಗೋಂಗಿಲ್ಲ ಅಂತ ಹೇಳಿದ್ದಾರಂತೆ. ನಿಮಗೆ ಸಪ್ರೇಟ್ ರೂಟ್ ಮ್ಯಾಪ್ ಕೊಡ್ತೀವಿ, ನೀವು ಸಪ್ರೇಟ್. ಯಾಕೆಂದ್ರೆ ನಾನು ಮಾತಾಡ್ಸುವಾಗ ನೋಡಿ ಆ ಹೆಣ್ಮಕ್ಳದ್ದು ಬೈಟ್ ತೋರಿಸಿ, ಹಿಂದ್ಗಡೆ ಗಣೇಶ ಇಟ್ಟಿದ್ದಾರೆ. ಆ ಗಣೇಶ ಇನ್ನೂ ಕೂಡ ಅದನ್ನ ಇನ್ನೂ ಕೂಡ ಅವ್ರು ವಿಸರ್ಜನೆ ಮಾಡಿಲ್ಲ. ಇಪ್ಪತ್ತೊಂದು ದಿನ ಇದಲ್ಲಪ್ಪ. ಹಾಂ, ಅಲ್ಲಿ ನೋಡಿ ಕಾಣಿಸ್ತಾ ಇದೆಯಾ ಗಣೇಶ? ಫುಲ್ ವಿಂಡೋ ತೋರಿಸಿ, ಅದನ್ನ ಫುಲ್ ವಿಂಡೋ ತೋರಿಸಿ.
ಅದು ಇನ್ನೂ ಇದೆ.
ಹಾಂ, ಅಲ್ಲಿ ನೋಡಿ ಹಿಂದ್ಗಡೆ ಇಟ್ಟಿದಾರಲ್ಲ ಗಣೇಶ, ಅದು ಇಪ್ಪತ್ತೊಂದು ದಿನಕ್ಕೆ ಬಿಡೋದಂತೆ. ಸೊ ಇನ್ನೂ ಆ ಗಣೇಶನ ಬಿಟ್ಟಿಲ್ಲ.
ಅಲ್ಲ, ಅಲ್ಲಿ ಹೆಣ್ಮಕ್ಳು ಓಡಾಡೋದೇ ತಪ್ಪಾಗಾರೆ
ಆ ಅದೇ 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 ಒಂದು ನಿಮಿಷ ಬನ್ನಿ, ವಾಪಸ್ ಬನ್ನಿ. ಸೊ ಇದೇ ಏರಿಯಾದಲ್ಲಿ ಅಂದರೆ ಇದೇ ಲೈನಲ್ಲೇ ಇನ್ನೊಂದು ಗಣೇಶನೂ ಇದೆ, ಇಪ್ಪತ್ತೊಂದು ದಿನಕ್ಕೆ ಬಿಡ್ತಾರಂತೆ. ಸೊ ಇಪ್ಪತ್ತೊಂದು ದಿನಕ್ಕೆ ಈಗಲಾದರೂ ಮೇಡಮ್ ನಮ್ಮನ್ನ ಮಸೀದಿ ಮುಂದೆಯಿಂದ ಆರಾಮಾಗಿ ಕಳಿಸ್ಕೊಡ್ಬೇಕು ಗಣೇಶನ್ನ ಅಂತ ಕೇಳ್ಕೊಂಡ್ರೆ, ಇಲ್ಲ ಆ ರೋಡಲ್ಲಿ ನಿಮ್ಮನ್ನ ಕಳ್ಸಲ್ಲ, ನಿಮಗೆ ಬೇರೆ ರೂಟ್ ಮ್ಯಾಪ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ ಪೊಲೀಸರು.
ಯಾಕೆ?
ಕಾರಣ ಏನು ಅವ್ರು
ನಾನು ಉತ್ತರ ಕೊಡ್ಲಾ ಅದಕ್ಕೆ?
ನೋಡಿ ನೋಡಿ ಅಲ್ಲಿ ಇರುವಂಥ ಪೊಲೀಸವರೇ ಅದನ್ನು ಹೇಳ್ತಾರೆ, ಇದು ಭಯೋತ್ಪಾದಕ ಕೇಂದ್ರ ಇದೆ ಅನ್ನೋದು ಅವರು ಸ್ಪಷ್ಟೀಕರಣ ನೀಡ್ತಾ ಇದ್ದಾರೆ.
ಗೊತ್ತಾದ್ಮೇಲೆ?
ಆದರೆ ಒಂದು ಒಂದು ನಿಮಿಷ ಒಂದು ನಿಮಿಷ ರೀ
ಅದು ಜೆ ಡಿ ಎಸ್ ಅವ್ರ ಟೈಮಲ್ಲಿ ಆಗಿದ್ದು ಅದು. ಹಿಂದಿನ ಹಿಂದಿನ ಅಲ್ಲ, ನಿಮ್ಮ
ಸರ್ ಏನ್ ಸರ್ ಯಾವಾಗ್ಲೂ ಜೆ ಡಿ
ಒಂದು
ಎಮ್ ಎಲ್ ಎ ಇದ್ದಾಗ ಆ
ಎಸ್ ಟೈಮ್ ಮಾಡ್ಕೊಳ್ತೀರಾ?
ನಿಮಿಷ ರೀ ಒಂದು ನಿಮಿಷ ರೀ
ಟೈಮಲ್ಲಿ ಆಗಿರೋದು ಅಲ್ಲ,
ಪ್ರಸ್ತುತವಾಗಿ ಮಾತಾಡಿ ಸರ್.
ಒಂದು ನಿಮಿಷ ರೀ
ನಿಮ್ಮ ಎಮ್ ಎಲ್ ಎ ಇದ್ದಾಗ ತಾನೇ ಆಗಿರೋದು
ಸರ್
ಒಂದು ನಿಮಿಷ ರೀ.
ಅಲ್ಲ.
ಇದೊಂದ್ಸರಿ ನೀವು ನಿಮ್ಮ ಪ್ರಸ್ತುತ ಎಂ ಎಲ್ ಎ ಕರ್ಸಿ
ಭಯೋತ್ಪಾದಕ ಕೇಂದ್ರ ನಾವು
ನಿಮ್ಮ ನಿಮ್ಮ ಎಮ್ ಎಲ್ ಎ
ಮಾತಾಡಿ ಸರ್.
ಬಂದಿರೋದು ಮೊನ್ನೆ ಬಂದಿರೋದು,
ಅದೆಲ್ಲ ಬೇಕಿಲ್ಲ, ಪ್ರಸ್ತುತ ಎಂ ಎಲ್ ಎ
ನಿಮ್ಮ ನೀವು ಇವತ್ತೇನು
ಅಂದ್ರೆ ಎರಡು ವರ್ಷದ ಹಿಂದೆ
ಕರ್ಸಿ ಮಾತಾಡ್ಸಿ.
ಇವತ್ತು ಮದ್ದೂರಲ್ಲಿ ಏನು ಘಟನೆ
ಆಗಿರೋದಲ್ವಾ?
ಹೋಗಿದ್ದ
ಆಗಿದೆ ಇವ್ರು
ನಿಮ್ಮವರೇ ತಾನೇ ಅಧಿಕಾರದಲ್ಲಿ
ಆಗೋಯ್ತು,
ಎಮ್ ಎಲ್ ಎನೇ ಅದಕ್ಕೆ
ಇದ್ದು ಎರಡು
ಹೋಗಿದ್ದ
ಕದ್ದು ಕೂತಿರೋದು ಅವರು.
ಟರ್ಮು ನಿಮ್ಮವರೇ ತಾನೇ
ಆಗೋಯ್ತು.
ನಿಮ್ಮ ಎಮ್ ಎಲ್ ಎ ಅವನೇ ಮಾಡಿರೋದು, ಅದಕ್ಕೆ ಕದ್ದು ಕೂತಿರೋದು ಅವರು.
ಇದ್ದಿದ್ದು. ಒಂದ್ ನಿಮಿಷ, ಸಿ ಅವ್ರ
ಎರಡು
ಅವ್ರಿಗೆ ಅವ್ರು ಮಾಡಿಲ್ಲ ಅಂದ್ರೆ ಬರ್ತಾ ಇದ್ರು ಇಲ್ಲಿ.
ಅವಶ್ಯಕತೆ ಏನಿಲ್ರಿ? ಅವ್ರ ಅವಶ್ಯಕತೆ ಏನಿದೆ?
ಕರ್ಕೊಯ್ತು.
ಈ ಈ ಗಲಾಟೆ ಕೃತ್ಯ ಮಾಡಿರೋದು ಅವರು,
ಒಂದ್ ನಿಮಿಷ, ಭಯೋತ್ಪಾದಕರೆಲ್ಲ ನೀವ್ ಒಂದ್
ಹೌದು ಸರ್,
ಅದಕ್ಕ ಅದಕ್ಕಾಗಿ ಅಲ್ಲೇ ಕದ್ದು
ನಿಮಿಷ, ನೀವು ಸೃಷ್ಟಿ
ಹೌದು ಸರ್,
ಕೂತಿರೋದು.
ಮಾಡಿರೋದು.
ಇನ್ನೆಲ್ಲ ನಾನು ಸಿಕ್ಕಾಕೊಳ್ತೀನಿ,
ಸಿ ನೀವೆಲ್ಲ
ಸ್ಟೋರಿ ಸಿಕ್ತಲ್ಲ,
ಇನ್ನೆಲ್ಲ ನಾನು ರೆಡಿ ಮಾಡ್ಕೊಳ್ತೀನಿ, ನನಗೆ ಸಮರ್ಸ್ಕೊಳಕ್ಕಾಗಲ್ಲ.
ನೀವು ಸೃಷ್ಟಿ ಮಾಡಿರೋದು.
ಈ ಕೃತ್ಯ ಮಾಡಿಸಿದ್ದೆ ನಿಮ್ಮ ಎಮ್ ಎಲ್ ಎ, ಮಾಡಿಸಿಲ್ಲ ಅಂದ್ರೆ ಇಲ್ಲಿ ಇರ್ತಾ ಇದ್ರು. ಅಲ್ಲಿ ಹೋಗಿ
ಹೌದು ಸರ್.
ಅಂದ್ರೆ ಕುಮಾರಸ್ವಾಮಿ ಅವ್ರು ಬಂದಿಲ್ಲ ಅಂದ್ರೆ ಅವ್ರು ಮಾಡ್ಸೋರು ಅಂತನಾ?
ಅಡ್ಮಿಷನ್ ಇವೆಲ್ಲ ಕದ್ಕೂರಕ್ ಇರ್ತಾರಲ್ಲ. ಏ
ಸರ್ ಒಂದಕ್ಕೆ sir
Thank you,
Kumaraswamy ಅವ್ರ
ಹದಿನೈದು
thank you.
ಅವ್ರು ಬಂದಿಲ್ಲ, ಅವ್ರ
ಇಪ್ಪತ್ತು
ಇವತ್ತು ಒಬ್ಬ ಹಿಂದೂ
ಅವ್ರ ಮಗ
ಕಿಲೋಮೀಟರ್
ಮುಖಂಡರಾಗಿ
ಬಂದಿದ್ರೆ ಅವ್ರ
ಸಾವಿರ
ಕುಮಾರ
ಮಗನೂ ಬಂದಿದ್ರು,
ಕಿಲೋಮೀಟರ್
ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ
ಅವ್ರ ಮಗ ಬಂದಿದ್ರು. ನಿಮ್ಮ ನೀವಾಗ
ಗೊತ್ತಾಗ್ತಾ ಇಲ್ವಾ?
ಅವರು ಕುಮಾರಸ್ವಾಮಿ
ಏನ್ ಮಾತಾಡ್ತೀರಾ
ಚಲುವರಾಯಸ್ವಾಮಿ ಬೇಕಾದ್ರೆ
ಅವ್ರು
ಸರ್ ನೀವು?
ನಿಮ್ಮ ಹೋಮ್ ಮಿನಿಸ್ಟರ್ ಯಾಕೆ ಹೋಗ್ಲಿಲ್ಲ?
ಮಾಡ್ಸವ್ರೆ ಅಂತ ಅಂದ್ರೆ ಒಂದ್ ನಿಮಿಷ, ಚೆಲುವರಾಯಸ್ವಾಮಿ
ಪ್ರಸ್ತುತದ ಸಮಸ್ಯೆಯನ್ನ
ಯಾಕೆ ಹೋಗ್ಲಿಲ್ಲ ಹೋಮ್ ಮಿನಿಸ್ಟರ್?
ಅವರಿದ್ದಾರೆ,
ಏನ್
ಭಯ
ಕುಮಾರಸ್ವಾಮಿ ಕುಮಾರಸ್ವಾಮಿ
ನಿಭಾಯಿಸಕ್ಕಾಗದೆ ನಿಮ್ಮ ಎಂ ಎಲ್ ಎ
ನಿಮ್ಮ ಹೋಮ್ ಮಿನಿಸ್ಟರ್ ಯಾಕೆ ಹೋಗ್ಲಿಲ್ಲ?
ಅವ್ರು ಮಾಡ್ಸವ್ರೆ ಅಂತ ಒಪ್ಕೊಂಡಿದ್ದಾರೆ.
ಪಲಾಯನವಾಗಿದ್ದಾರೆ. ಅದನ್ನ ನೀವು ಒಪ್ಕೊಳ್ಳಿ
ಯಾಕೆ ನಿಮ್ಮ
Thank you,
sir.
Home minister ಹೋಗ್ಲಿಲ್ಲ?
ನೀವು ಯಾಕೆ ನೀವು
thank you, thank you. ಆಯ್ತು.
ಯಾಕೆ ನಿಮ್ಮ ಹೋಮ್
ಆಡಳಿತ ಪಕ್ಷದ
ಕುಮಾರಣ್ಣನ
ಮಿನಿಸ್ಟರ್ ಹೋಗ್ಲಿಲ್ಲ?
ವಕ್ತಾರಿದ್ದೀರಿ, ಏನ್ ಮಾತಾಡ್ತಿದ್ದೀರಾ?
ಕುಮಾರಣ್ಣನ ಕೃಪಾ ಪೋಷಿತ ನಾಟಕ ಮಂಡಳಿ ಇದು.
ನೋಡಿ ಮೇಡಮ್, ಅದನ್ನ ಅಲ್ಲಿ ಅವರು ಭಯೋತ್ಪಾದಕ ಕೇಂದ್ರವನ್ನು ಮಾಡ್ಕೊಂಡಿದ್ದಾರೆ.
ಕೃಪಾ ಪೋಷಿತ ನಾಟಕ, ಕುಮಾರಣ್ಣನ ಕೃಪಾ ಪೋಷಿತ ನಾಟಕ ಮಂಡಳಿ
ಮಸೀದಿಯಿಂದ ಕಲ್ಲು ಬರ್ತದೆ,
ಒಂದ್ ನಿಮಿಷ
ಇದು.
ಮಸೀದಿಯಿಂದ ಕಲ್ಲು ಬರ್ತದೆ.
ಒಂದ್ ನಿಮಿಷ ಒಂದ್ ನಿಮಿಷ. ಏನ್ ಕುಮಾರಣ್ಣ
ಪೊಲೀಸರ
ಕುಮಾರಣ್ಣನ ಒಂದ್ ನಿಮಿಷ,
ತಡ್ರಿ ಸರ್, ತಡ್ರಿ ಸರ್, ಸುಂದರೇಶ್
ಮೇಲೆ ಹೊಡೆದ ಮೇಲೆ ಒನ್ ಫೋರ್ಟಿ ಫೋರ್ ಸೆಕ್ಷನ್
ಆಡಳಿತ ಪಕ್ಷದ
ತಡ್ರಿ.
ಹಾಕ್ತಾರಲ್ಲ ಮೇಡಮ್,
ವಕ್ತಾರರು ಎಚ್ಚರವಾಗಿ
ಏನ್ ಕುಮಾರ್
ನಾಚಿಕೆ ಆಗ್ಬೇಕು ಅವರಿಗೆ,
ಮಾತಾಡಿ,
ಏನ್ ಕುಮಾರಣ್ಣ
ಕುಮಾರಣ್ಣನ
ನಾಚಿಕೆ ಆಗ್ಬೇಕು ಇವರಿಗೆ.
ಮಾತಾಡ್ಬೇಡಿ.
ಒಂದೇ
ಕೃಪಾ ನಾಟಕ ಮಂಡಳಿ ಇದು.
ಸುಮ್ನೆ ಸರ್, ನಿಮ್ಮ ಅಲ್ಲಿನ ಪ್ರಸ್ತುತ ಎಂ ಎಲ್ ಎ ಅವರ ಕೃಪಾಪೋಷಿತ ಕರ್ನಾಟಕ ಅಂತ ಹೇಳಿ
ಅದಕ್ಕೋಸ್ಕರ ಎಮ್ ಎಲ್ ಎ ಇಲ್ಲ ಅಲ್ಲಿ.
let ಟಾಕ್.
ಮತ್ತೆ ಅವಧಿಯಲ್ಲಿ ಯಾವುದೇ ತರಹ ಅಡ್ಮಿಷನ್ ಇಲ್ಲ, ಯಾವ ದೇಶದಲ್ಲೂ ಇಲ್ಲ.
ಅವ್ರ ಜೆ ಡಿ ಎಸ್
ಸುಮ್ನೆ ನೆಪ ಹೊಟ್ಟಿರೋದು ಏನಕ್ಕೆ? ಫಸ್ಟ್ ಅದನ್ನ ಮಾತಾಡಿ ಸರ್ ನೀವು.
ಎಲ್ಲೇ ಇದಾರ ಮೇಡಮ್? ಇಲ್ಲೇ ಇದಾರ ಕರ್ನಾಟಕದಲ್ಲಿ?
ಏ ಸರ್,
ಕರ್ನಾಟಕದಲ್ಲೇ ಇದಾರಾ?
ಎಲ್ಲಾದ್ರೂ ಇರ್ಲಿ ರೀ, ಅಲ್ಲ ಮೇಡಮ್, ಎಲ್ಲಾದ್ರೂ ಇರ್ಲಿ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಇಂಥ
ಈಗ ಒಂದ್ ನಿಮಿಷ,
ಅಲ್ಲ ಅಲ್ಲ ಸರ್,
ಪರಿಸ್ಥಿತಿ ಇಲ್ವಾ?
ಒಂದ್ ನಿಮಿಷ, ಈಗ
ಬರಲ್ವಾ ಅವ್ರು? ಬರ್ಲಿ ತಾನೆ.
ಒಂದ್ ನಿಮಿಷ.
ನಾನು ಎರಡು ಉತ್ತರವನ್ನ ಕೊಡ್ತೇನೆ.
ಅಲ್ಲ ಸರ್, ನೀವ್ ಎರಡು
ಒಂದ್ ನಿಮಿಷ, ನಾನು
ಈ
ವಿಚಾರ ಹೇಳೋದು ಬೇಡ, ಮೂರ್ ವಿಚಾರ ಹೇಳೋದು ಬೇಡ.
ಉತ್ತರ ಕೊಡ್ತೀನಿ, ಕೇಳಿಸ್ಕೊಳ್ಳಿ ಮೇಡಮ್.
ಈ ಗಲಾಟೆಗೆ
ಈ
ನಾನು ಆಲ್ರೆಡಿ
ನೇರ ಹೊಣೆ ಅವ್ರ ಎಮ್ ಎಲ್
ಅದೇ
ಹೇಳಿದ್ದೇನೆ, ಈ ಕಾನೂನಿನ ವಿಚಾರವಾಗಿ.
ಎನೇ.
ಇದು ಅದೇ ಪ್ರಶ್ನೆ, ಅದೇ ಪ್ರಶ್ನೆ ನೀ ರಘು ದೊಡ್ಡೇರಿ ಅವರೇ, ಅದೇ ಪ್ರಶ್ನೆ ನಿಮಗೆ.
ಒಂದ್ ನಿಮಿಷ ಮೇಡಮ್, ಕಾನೂನಿನ ವಿಚಾರವಾಗಿ ಈ ಹೆಣ್ಮಕ್ಳುಗಳಿಗೆ ಒಂದ್ ನಿಮಿಷ, ಹಾ ಕೇಳಿ,
ಈಗ ಆ ಹೆಣ್ಮಕ್ಳೇ ಕೇಳ್ತಾ ಇದ್ದಾರೆ, ಕೊನೆಗೆ ಒಂದ್ ಮಾತು ಹೇಳ್ತಾರೆ, ಯಾಕೆ ಯಾಕೆ ಅದೇ ರೋಡಲ್ಲೇ ಮತ್ತೆ ಹೋಗ್ಬಾರ್ದು?
ನಾನು ಉತ್ತರ ಕೊಡ್ತೀನಿ ಅವ್ರಿಗೆ, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಒಂದ್ ನಿಮಿಷ, ನಾನು ಒಂದು ನಿಮಿಷ ಕೇಳಿಸ್ಕೊಳ್ಳಿ. ನಾನು ಒಂದು ನಿಮಿಷ, ನಾನು ಈಗಲೂ ಹೇಳ್ತಾ ಇದ್ದೀನಿ, ಈ ರಸ್ತೆಗಳೇನಿದ್ದಾರೆ ಯಾರಪ್ಪನ ಮನೆ ಆಸ್ತಿನೂ ಅಲ್ಲ.
ಯಾಕೆ ಮತ್ತೆ ಅದೇ ರೋಡಲ್ಲೇ ಹೋಗ್ಬಾರ್ದು? ಹಾ ಹ್ಮ್
ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಧರ್ಮದವರು, ಯಾವುದೇ ಭಾಷೆಯವರು, ಯಾವುದೇ ಜಾತಿಗೆ ಸೇರಿದಲ್ಲ. ಎಲ್ಲರಿಗೂ ಏಳು ಕೋಟಿ ಕನ್ನಡಿಗರಿಗೂ ಸೇರಿರೋದು.
ಏನ್ ಮಾತಾಡ್ತಿದ್ರಿ?
ಒಂದ್ ನಿಮಿಷ ಪ್ಲೀಸ್ ವೈಟ್.
ತಡ್ರಿ ತಡ್ರಿ ತಡ್ರಿ, ಹಾ
ಏಳು ಕೋಟಿ ಕನ್ನಡಿಗರಿಗೂ ಸೇರಿದ್ದು. ಸೊ ಇನ್ ಕೇಸ್ ಏನಾದರೂ ಆ ಥರದ್ದು ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಅಂತ ನಾನು ನನ್ಗೆ ನನ್ಗೆ ಬಂದಿಲ್ಲ ಮಾಹಿತಿ.
ನೋ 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 ನನ್ನ ಪ್ರಶ್ನೆ ನನ್ನ
ನಾನು ಹಂಡ್ರೆಡ್ ಪರ್ಸೆಂಟ್ ಅದನ್ನ ಆಕ್ಷನ್ ನಾನು ಬರ್ತಾ ಇದ್ದೇನೆ, ಕಮಿಂಗ್ ಟು that point. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಆ ಮಸೀದಿ ಮುಂದೆ ಹೋಗಬಾರ್ದು ಅಂತ ಹೇಳ್ತಿದಾರಲ್ಲ ನೋಡಿ, ಈ ರಸ್ತೆಯಲ್ಲಿ ಹೋಗ್ತಕ್ಕಂಥ ಒಂದು ಏನು ಯಾರನ್ನು ಯಾರು ರಿಸ್ಟ್ರಿಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ರಿಸ್ಟ್ರಿಕ್ಟ್ ಮಾಡಲೂಬಾರ್ದು. ಬಟ್ ಒಂದು ವಿ ಒಂದು
ಮಾಡಿದಾರಲ್ಲ, ಅದಕ್ಕೆ ಏನ್
let let
ನಿಮಿಷ
ಹೇಳ್ತೀರಿ?
let him finish.
ಕೇಳಿಸ್ಕೊಳ್ಳಿ. ಬಟ್ ಒಂದು ವಿಚಾರ ನೋಡಿ, ಕೆಲವು ವಿಚಾರವನ್ನು ಅಮಿಕಬಲ್ ಆಗಿ ಕೆಲವರು ಪೊಲೀಸ್ನವರು ಅಲ್ಲ ಏನೋ ಸಣ್ಣ ಪುಟ್ಟ ಗಲಾಟೆಗಳಾಗ್ತವೆ ಅಂತ ಹೇಳಿ, ಪ್ಲೀಸ್
ಸಣ್ಣ ಪುಟ್ಟ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ವೆಯ್ಟ್, ಸಣ್ಣ ಪುಟ್ಟ ಗಲಾಟೆಗಳಾಗ್ತವೆ ಅಂತ ಹೇಳಿ ನಿಮ್ಮ ಮೂ ಮೇಡಮ್ ಪ್ಲೀಸ್ ವೆಯ್ಟ್, ನಿಮ್ಮ ಮೂಲ ಉದ್ದೇಶ ಏನು?
ಹಾಂ ಹಾಂ
ಗಣೇಶನ ಧರ್ಮವನ್ನ, ಗಣೇಶನ ಇದು ಮಾಡಿ ವಿಸರ್ಜನೆ ಮಾಡೋದು. ಆ ವಿಸರ್ಜನೆ ಮಾಡೋದು ಅಂತ ಅಂದ್ರೆ ಏನಂತ ಒಂದು ಕಾನೂನಾತ್ಮಕವಾಗಿ ಈ ರಸ್ತೆ ಬೇಡ, ಈ ರಸ್ತೆಯಲ್ಲಿ ಹೋಗಿ ಅಂತ ಒಂದು ಹೇಳಿರ್ತಾರೆ.
ಯಾಕೆ ಯಾಕೆ
ಯಾಕೆ
Please wait,
ಯಾಕೆ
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 please wait,
ಯಾಕೆ
ಯಾಕೆ ಯಾಕೆ
please wait, ಒಂದ್ ನಿಮಿಷ
ಯಾಕೆ ಯಾಕೆ ಯಾಕೆ
ಯಾಕೆ
ಆಯ್ತು, ಅಲ್ಲೇ ಬೇಕು ಅಂತ ಆಟ ಯಾಕೆ?
ಹಾಂ
ಯಾಕೆ ಯಾರು
ಅಲ್ಲ,
ಯಾಕೆ ಅದನ್ನೇನು ಇದಾ?
ನಿಮ್ದ ನಿಮ್ದ ರೋಡ್
ಒಂದ್ ನಿಮಿಷ ಆಟ ಯಾಕೆ? ಒಂದ್
ದಾರಿ ಅದು,
ಇದು?
ನಿಮಿಷ ನಾವು ಕೇಳಿಸ್ಕೊಳ್ಳಿ,
ನಾವು ಹೋಗೋದದು.
No no
ನೀವೇ ನೀವು ನಿಮ್ದ ರೋಡ್ ಅದು?
ಒಂದು ನಿಮಿಷ, ಒಂದ್ ನಿಮಿಷ, ರಾಂಗ್ ಅಲ್ಲ.
wrong wrong
ನಾನು
ಏನ್ ಮೇಡಮ್ ಇವ್ರದ ರೋಡ್
ಒಂದು
ನಾನು ನಾನು ಆಗ್ಲೇ
ಅದು?
ನನಗೆ ಬಿಡಿ ಪ್ಲೀಸ್. ಇಲ್ವನ್ ರಘು ಅವರೇ, Raghu ಅವರೇ, ಹೌದು ಅಲ್ಲೇ ಬೇಕು, ಅಲ್ಲೇ ಹೋಗ್ಬೇಕು, ಅಲ್ಲೇ ಹೋಗ್ಬೇಕು, ಅಲ್ಲಿ ಅಲ್ಲೇ ಹೋಗ್ಬೇಕು.
ಹೇಳಿದ್ದೇನೆ, ನಾನು ಹೇಳಿದ್ದೇನೆ ಯಾರು ಒಂದ್ ನಿಮಿಷ, don't impose. ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲೇ ಬೇಕು ಅಂತ ಅಂದ್ರೆ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಟ್ರೀಟೆಡ್ ಮೈಂಡ್ ಸೆಟ್ ಇದೆ, ಇಲ್ಟ್ರೀಟೆಡ್ ಮೈಂಡ್ ಸೆಟ್
ಯಾಕೆ? ಆ
ಯಾಕೆ
ಇದೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ಅಂದ್ರೆ ಅಲ್ಲಿ
ಒಂದ್ ನಿಮಿಷ, ನನ್ನ ಮೂಲ ಉದ್ದೇಶ ನನ್ನ
ನೀವು ಹಿಂದೂನೇ
ಭಯೋತ್ಪಾದಕರಿದ್ದಾರಾ?
ಅಲ್ಲ, ನಾನು ಒಂದ್ ನಿಮಿಷ
ಅಲ್ಲ ರೀ, ಹೋಗ್ಲಿ.
ಅಲ್ಲಿ ಬ ತಡ್ರಿ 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 ಅಲ್ಲಿ ಭಯೋತ್ಪಾದ ಅವ್ರು ನಾನು ನಿಸಿ ನಾನು ನಾನು ಯಾವುದೇ ಸಮುದಾಯದ ಪರ ವಿರುದ್ಧ ಅಲ್ಲ, ನಾನು ಸಾಮರಸ್ಯದ ಪರ.
ಕೇಳಿಸ್ಕೊಳ್ಳಿ. ನಾನು ಇಂದು ನೋಡಿ, ಒಂದ್ ನಿಮಿಷ ನಾನು ಹೇಳ್ತೇನೆ. ನನ್ ನನ್ನ ಮೂಲ ಉದ್ದೇಶ, ನನ್ನ ಮೂಲ ಉದ್ದೇಶ, ನನ್ನ ಸಂ ಎಸ್
ಈಗ ಅವ್ರು ಹೇಳ್ತಿರೋದೇನು, ಅವ್ರೇನಂದ್ರು ಭಯೋತ್ಪಾದಕರಿದ್ದಾರೆ ಅಂತ ನಾನು ಅವ್ರನ್ನ ತಡೆದೆ. ಬಟ್ ನೀವ್ ಹೇಳ್ತಿರೋದೀಗ ಅಲ್ಲಿ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇದಾವಾ?
ಅಲ್ಲ, ನಾನು ನಾ ಹೇಳ್ತಾ ಇರೋದು ಪೊಲೀಸಿನವರು ಕಾನೂನು ಸುವ್ಯವಸ್ಥೆನ ಕಾಪಾಡುವ ಒಂದ್ ನಿಮಿಷ
ಆ ಆ ಆ ಸರಿ, ಯಾಕೆ ಅಲ್ಲಿ ಏನಿದೆ ಹಂಗಾದ್ರೆ?
ಯಾಕೆ
ಕೇಳಿಸ್ಕೊಳ್ಳಿ, ಹೇಳ್ತಾ ಇದ್ದೀನಲ್ಲ, ಒಂದ್
ಏನಿದೆ ಕಾನೂನು ಸುವ್ಯವಸ್ಥೆಗೆ?
ಯಾಕೆ
ನಿಮಿಷ. ನಾನು ಅದು ತಪ್ಪು, ಒಂದ್ ನಿಮಿಷ, ನಾನ್ ನಾನೇ ನಾನೇ
ಕಾನೂನು ಸುವ್ಯವಸ್ಥೆಗೆ ಅಡ್ಡಿ ಆಗುವಂತದ್ದು ಏನಿದೆ ಅಲ್ಲಿ?
ಏನಿದೆ ಮೇಡಮ್?
ಹೇಳ್ದೆ. ಏನಕ್ಕೆ ಅಂದ್ರೆ ಈ ಜೆ ಡಿ
ಮಸೀದಿ ಒಂದು ಪ್ರಾರ್ಥನಾ ಮಂದಿರ, ಅಲ್ಲಿ
ಒಂದೇ
ಎಸ್ ಈ ಜೆ ಡಿ ಎಸ್ ಅವರು ಮತ್ತೆ
ಏನಿದೆ? ಏನ್
ನೋಡಿ
ಸರ್,
ಅದೆಲ್ಲ ಬೇಡ.
ಬಿಜೆಪಿ ಅವರು
ನೋ ಏ ಮೇಡಮ್
ಏನ್
ಬೆಂಕಿ ಹಚ್ಚುವಂತ
ಮೇಡಮ್
ಒಂದ್
ಸರ್ ಜೆಡಿಎಸ್
ಒಂದ್
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಈ
ನಿಮಿಷ ಒಂದ್ ನಿಮಿಷ.
ಮೇಡಮ್
ಇದು ಈ ಈ
ನೋ ನೋ
ಒಂದ್
ಗಲಾಟೆಗೆ
ಪ್ರವೋಕ್ ಆಗ್ಬೇಡಿ,
ಸೆಕೆಂಡ್
ಮೂಲ ಕಾರಣನೇ
ಪ್ರವೋಕೆ ಆಗ್ಬೇಡಿ,
ಮೇಡಮ್, ಒಂದ್ ಸೆಕೆಂಡ್
ಜೆ ಡಿ ಎಸ್ ನ ಗೂಂಡಾಗಳು.
ಬೇಡ. ಒಂದ್ ನಿಮಿಷ
ಮೇಡಮ್
ಆ ಗೂಂಡಾಗಳು
ಸರ್ ಸ್ಟಾಪ್ ಮಾಡಿ
ರಘು ದೊಡ್ಡರೆ,
ಗಲಾಟೆ ಮಾಡ್ತಾರೆ ಅಂತ ಹೇಳಿ
ಮಾತಾಡಿ, ನಮ್ಮಲ್ಲಿ ಗೂಂಡಾವರ್ತನೆ ಇಲ್ಲ.
ಆಶಾ ಮೇಡಮ್, ಆಶಾ ಮೇಡಮ್ ಒಂದ್ ನಿಮಿಷ ಇರಿ ಸರ್.
ಮೇಡಮ್
ಈ
ಸರ್ ಒಂದ್ ನಿಮಿಷ,
ಒಂದ್ ಒಂದ್ ಸೆಕೆಂಡ್ ನಾ ಉತ್ತರ
ಜೆ ಡಿ ಎಸ್ ನ
ಒಂದ್ ನಿಮಿಷ ಸರ್,
ಕೊಡ್ತೀನಿ ಅದಕ್ಕೆ.
ಗೂಂಡಾಗಳೇನಿದ್ದಾರೆ ಗಲಾಟೆ ಮಾಡ್ತಾರೆ ಅಂತ ಹೇಳಿ ಅದನ್ನ ನಾವ್ ಹೇಳಿದ್ದೀವಿ.
ಅದೆಲ್ಲ ಬೇಡ, ಅದೆಲ್ಲ ಬೇಡ ಸರ್. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ.
ಕಾಂಗ್ರೆಸ್ ಅಲ್ಲಿ ಗುಂಡ ಇಲ್ವಾ ಕೇಳಿ ಮೇಡಮ್, ಕೇಳಿ. ಆ
ನೋ ನೋ
ನಮ್ಮಲ್ಲಿಲ್ಲ ರೀ, ಅದೆಲ್ಲ
ಪದ ಯಾಕೆ ಅವ್ರು ಗುಂಡ ಇಲ್ವಾ?
ಪ್ಲೀಸ್ ಇಲ್ದಾಗಿ, ಪ್ಲೀಸ್
ನಾನು ಒಂದು
ಬಿಜೆಪಿ ಅವರು ಇರೋದು.
ಇಲ್ದಾಗಿ ಒಂದ್ ನಿಮಿಷ
ಕ್ವಶನ್ ಕೊಡ್ಬೇಕು,
ಇಪ್ಪತ್ನಾಲ್ಕೂವರೆ ಸಾವಿರ
ಸರ್,
ಹೇಳ್ಬೇಕು ಅವ್ರಿಗೆ ಸಿ
ಇಪ್ಪತ್ನಾಲ್ಕು ಸಾವಿರದ
ನಾನು
ಟಿ ರವಿ ಅವರ ಬಗ್ಗೆ.
ಐನೂರು ರೌಡಿಗಳನ್ನ ರಿಲೀಸ್ ಮಾಡಿದ್ರು.
ಬರ್ತೀನಿ.
ಆ ಗೂಂಡಾಗಳೇ ಇವತ್ತು ಗಲಾಟೆ ಮಾಡ್ತಾ ಇರೋದು.
ರಘು ಅವರೇ, ರಘು ಅವರೇ ಒಂದ್ ನಿಮಿಷ.
ಹೇಳಿ.
ರಘು ಅವರೇ, ನಾನು ನಿಮ್ಮ ಕಾಂಗ್ರೆಸ್ ಕಚೇರಿ, ಬಿ ಜೆ ಪಿ ಕಚೇರಿ, ಜೆ ಡಿ ಎಸ್ ಕಚೇರಿ ಬಗ್ಗೆ ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್ ಸರಿ,
ನಾನು ಮಾತಾಡ್ತಾ ಇರೋದು ಮಸೀದಿ, ಮಸೀದಿಯ ಮುಂಭಾಗದ ರಸ್ತೆ.
ಹೌದು,
ಮಸೀದಿ ಅಂದ್ರೆ ಏನಪ್ಪ ಹೇಳಿ ನಿಮ್ಮ ಪ್ರಕಾರ?
ಓಕೆ. ನೋಡಿ, ಅಲ್ಲ ನಂಗೆ ಅರ್ಥ ಆಯ್ತು.
ನಾನು ಕೇಳೋ ಪ್ರಶ್ನೆ ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ನೀವು.
ಈ ಈ ಒಂದ್ ಮೊಹರಂ ದಿನದಲ್ಲೂ ಕೂಡ ಒಂದ್ ನಿಮಿಷ,
ನೀವು ಒಂದ್ ನಿಮಿಷ,
ಏನ್ ಮಾತಾಡ್ತಾರಲ್ಲ,
ನೀವು ನೀವು ನೆಕ್ಸ್ಟ್ ಕೇಳೋ ಕ್ವಶನ್ ನಾನು ಉತ್ತರ ಕೊಡ್ತೀನಿ ಕೇಳಿ.
ನೀವು ಇಲ್ಲ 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 ಇಲ್ಲ
ಸಮಬಾಳು ಸಮಪಾಲು ಹೇಳಿ.
ಒಂದ್ ನಿಮಿಷ.
ನೋಡಿ, ಯಾರು ಮಾತಾಡಿ ಇದು ಡಿಬೇಟ್
ಮಂದಿರ
ಸಿ,
ಮಾಡಬೇಡಿ. ನೀವ್ ಅಂದ್ರಲ್ಲ ಅಲ್ಲಿ ಏನಿರ್ತವೆ, ಯಾಕೆ ಹೋಗ್ಬಾರ್ದು ರೋಡಲ್ಲಿ
ನಾನು ಹೇಳಿದ್ದು ಅಲ್ಲ, ಒಂದ್ ನಿಮಿಷ, ನಾನು
ಯಾಕೆ ಹೋಗ್ಬಾರ್ದು?
ಹೇಳಿ?
ಎರಡು ಪಾಯಿಂಟ್ ಹೇಳಿದೆ.
ಹಾ
ಎಲಿಮೆಂಟ್ಗಳು
ನಾವು ದೇ ಒಂದ್ ನಿಮಿಷ, ಪೊಲೀಸಿನವರು ಕಾನೂನು ಸುವ್ಯವಸ್ಥೆಯಿಂದ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ
ಹಾ
ಆಯ್ತು,
ಕೊಡಿ, ಒಂದ್ ನಿಮಿಷ. ಕಾನೂನು ಸುವ್ಯವಸ್ಥೆಯಿಂದ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಈ ಏನಾದ್ರು ಮುಸಲ್ಮಾನ ಸಮುದಾಯದ ಹಬ್ಬದವರು ಹೋಗುವಂಥ ದೇವಸ್ಥಾನದಲ್ಲಿ ಡೈವರ್ಟ್ ಮಾಡಿದ್ನ ಬೇರೆ ರೂಟಲ್ಲಿ ಕಳಿಸಿರೋದು ನೋಡಿದ್ದೀವಿ.
ಅವಶ್ಯಕತೆ ಇಲ್ಲ.
ಒಂದ್ ನಿಮಿಷ ಪ್ಲೀಸ್ ವೈಟ್, ಒಂದ್ ನಿಮಿಷ.
ಸರ್ ಒಂದ್ ನಿಮಿಷ, ಕಾಂತಿ ಶೆಟ್ಟಿ ಅವರೇ, ನಾನ್ ಕೇಳ್ತಿರೋ ಪ್ರಶ್ನೆ ಏನು?
ಆ ದೇವಸ್ಥಾನದಲ್ಲಿ ದೇವಸ್ಥಾನದ ಮುಂದೆ ಹೋಗ್ದಾಗೆ ಬೇರೆ ರೂಟ್ ಮಾಡೋಗಿರ್ತಾರೆ.
ನೀವೇನ್ರಿ ನೀವು ನೀವೇನ್ರಿ ನೀವು ಒಂದ್ ನಿಮಿಷ, ನೀವೇನ್ರಿ ಮಾತಾಡ್ತಾ ಇದ್ರ?
ಅದೇ ರೀತಿ ಸಮುದಾಯ ಗಣೇಶ ಹಬ್ಬದ ಸಂದರ್ಭದಲ್ಲೂ
ನಾನ್ ಕೇಳ್ತಾ ಇರೋದಿನ ಏನು?
ಯಾಕೆ ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆಗುತ್ತೆ ಅದನ್ನ ಹೇಳಿ.
ಆಗತ್ತೆ ಅದು ಅದನ್ನ ಹೇಳಿ
ಒಂದ್ ನಿಮಿಷ, ಹಾಗಿದ್ರೆ ನಾವ್ ಯಾಕೆ ಮಸೀ ಒಂದ್ ನಿಮಿಷ
ಕಾನು ಅದೆಲ್ಲ ಬಿಡ್ರಿ,
ಮೇಡಮ್.
ದೇವಸ್ಥಾನದ ಮುಂದೆ ಯಾಕೆ?
ಈಗ ಅದೆಲ್ಲ ಅವ ಬಂದಾಗ ಮಾತಾಡೋಣ.
ಒಂದು ನಿಮಿಷ, ಬಿ ಅಲ್ಲಿ ಬಿಜೆಪಿ ಮತ್ತೆ ಜೆ ಡಿ ಎಸ್ ನ
ಮೇಡಮ್
ಇವತ್ತಿಂದ ಹೇಳಿ. ನೋ ಸುಂದ್ರಿ, ಒಂದ್ ನಿಮಿಷ
ಗೂಂಡಾಗಳಿರ್ತಾರೆ.
ಸರ್ ನಿಲ್ಸಿ ಸರ್,
ಜೆ ಡಿ ಎಸ್ ನ ಗೂಂಡಾಗಳು ಗಲಾಟೆ
ಸರ್ ಪ್ಲೀಸ್.
ಗೂಂಡಾಗಳ ಪದ ಏನ್
ಮಾಡ್ತಾರೆ.
ಅಲ್ಲ ಅಲ್ಲ ಆಯ್ತು,
ಬಳಸ್ತೀರಾ ನೀವು?
ಮೇಡಮ್
ಏನ್ ಬಳಸ್ತೀರಾ
ಒಂದ್ ನಿಮಿಷ ಒಂದ್ ನಿಮಿಷ. ಮಸೀದಿಯಲ್ಲಿ J D S BJP ಗೂಂಡಾಗಳು ಇರ್ತಾರ?
ಬರೇ ದೇ ಅಲ್ಲೇ ಅಲ್ಲ, ಇವನ್ ದೇವಸ್ಥಾನದಲ್ಲೂ ಇರ್ತಾರೆ.
ಅಲ್ಲ ಅಲ್ಲ, ನಾನ್ ದೇವಸ್ಥಾನದ ಕೇಳ್ತೆ ರೀ, ಏನೇನೋ ಮಾತಾಡ್ಬೇಡಿ
ದೇವಸ್ಥಾನ ಎರಡು ಹೇಳ್ತೆ ಅಲ್ಲ,
ಏ ನೀವು ಅವ್ರ
ನೀವ್. ಏನ್ರಿ
ಮೊಹರಂ ಮೊಹರಂ
ಭ್ರಷ್ಟಾಚಾರ
ಮಾತಾಡ್ತಿದ್ದೀರಾ?
ಹಬ್ಬದಲ್ಲೂ ಕೂಡ ಇರುತ್ತೆ.
ಮೊಮ್ಮಕ್ಕಳಿಗೆ ಏನ್ ಗುಂಡಾಗಳನ್ನ ಏನ್ ನೀವೇನ್ ಸಾಯ್ತೀರಿ ನೀವು?
ಒಂದ್ ನಿಮಿಷ, ಒಂದು ನಿಮಿಷ, ಒಂದ್ ನಿಮಿಷ
ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳವರು,
ಸರ್ ಒಂದ್ ನಿಮಿಷ ತಡ್ರಿ ಸರ್.
ಕೇಳಿ,
ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು
ಸರ್ ರಘು ಅವರೇ,
ಬರೇ ಬರೇ ಒಂದ್ ನಿಮಿಷ, ಬರೇ
ನೀವೇ ಗುಂಡಗಳು.
ರಘು ಅವರೇ,
ಬರೇ ಗಣೇಶನ ಬಗ್ಗೆ
ಗುಂಡ ಬ್ಯಾನರ್ಜಿ ಇದೆ ನಿಮ್ದು.
ನಿಮ್ಗೆ
ಮಾತಾಡ್ಬಿಡಿ.
ಹಾ, ಇಡೀ
ನಿಮ್ಗೆ ಅಲ್ಲ, ನಿಮ್ಗೆ
ಮುಸಲ್ಮಾನ ಸಮುದಾಯದ
ಎಪ್ಪತ್ತೈದು ವರ್ಷ ಲೂಟಿ ಹೊಡೆದವ್ರು ನೀವು.
ನಿಮ್ಗೆ ಮಾತಾಡಕ್ಕೆ ನಿಮ್ಮ ನಿಮ್ಗೇನು ಇಲ್ಲ, there is no stuff.
ಹಬ್ಬದಲ್ಲೂ ಕೂಡ ಮಸೀದಿಯನ್ನ ಬೈಪಾಸಿ ಮಾಡಿ ಹೋಗುತ್ತೆ.
ಮಾತಾಡಕ್ ಬರತ್ತಾರೆ ಅವ್ರಿಗೆ.
ಬರೀ ಬರೀ ಪೊಳ್ಳು.
ಆಯ್ತು
ಒಂದ್ ನಿಮಿಷ,
ಒಂದ್ ನಿಮಿಷ ಸರ್, ಬರೀ ಪೊಳ್ಳು ನಿಮ್ ವಾದ, ಪೊಳ್ಳು ವಾದ. ನಾನ್ ಕೇಳ್ತಿರೋದು ಇಷ್ಟೇ, ಏನ್ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಆರ್ ಏನ್ ಕಾನೂನು ಸುವ್ಯವಸ್ಥೆಗೆ ಅಡ್ಡಿ ಆಗುತ್ತೆ ಮಸೀದಿ ಮುಂದೆ ಹೋದ್ರೆ ಹೇಳಿ.
ಪೊಳ್ಳುವಾದ ಅಲ್ಲ. ಹ್ಮ್ ಹೇಳಿ. ಹ್ಮ್ ಒಂದ್ ನಿಮಿಷ, ಮಸೀದಿ ನಾನು ಫಸ್ಟ್ ಹೇಳಿ
ನೀವು ಜೆ ಡಿ ಎಸ್ ಗುಂಡಗಳು, ಬಿಜೆಪಿ ಗುಂಡಗಳು ಇವೆಲ್ಲ ನಿಮ್ ರಾಜಕೀಯ ಎಲ್ಲ
ಎಲ್ಲ ಎಲ್ಲ ಗುಂಡಗಳು ಅವರೇ.
ಒಂದು ನಿಮಿಷ.
ಮಾತಾಡ್ಬೇಡಿ.
ಸಿ
ಹಂಗೆ ಅವ್ರು ಮಸೀದಿಯಲ್ಲಿ ಕೂತಿರ್ತಾರ, ಬಿಜೆಪಿ ಅವರು ಪ್ರತಾಪ್ ಸಿಂಹ ಯತ್ನಾಳ್ ಎಲ್ಲ ಮಸೀದಿ ಒಳಗ್ ಕೂತಿರ್ತಾರ.
ಅಲ್ಲ, ದೇವಸ್ಥಾನದಲ್ಲಿ ಕುಳಿತಿರ್ತ ಗಲಾಟೆ ಮಾಡಕ್ ಇವ್ರು.
ಅಲ್ಲ, ದೇವಸ್ಥಾನ ನಾನ್ ಕೇಳ್ತಿಲ್ಲ ರೀ,
ಅದಕ್ಕೇನೆ ಒಂದ್
ಮಾತು
ನಾನು ಗಣೇಶ ವಿಸರ್ಜನೆದು.
ಒಂದ್ ನಿಮಿಷ, ನಾವು ಒಂದು ನಿಮಿಷ, ನಾವು
ರಘು
ಸಮಪಾಲು ಹೇಳಿ.
ನಾವು ಮುಸಲ್ಮಾನ ಹಬ್ಬದ ದಿನಾನೂ ಕೂಡ ಮಸೀದಿ ಮುಂದೆ, ದೇವಸ್ಥಾನದ ಮುಂದೆ ಬೇಡ, ಡೈವರ್ಟ್ ಮಾಡಿ ಕಳಿಸ್ತೇವೆ.
ದೊಡ್ಡೇರಿ ಅವರೇ, ನೀವು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡೋ ಉತ್ತರ ಕೊಡೋ ಸಾಮರ್ಥ್ಯ ಇಲ್ಲ ಅಷ್ಟೇ ನಿಮ್ಗೆ. ನಿಮ್ಮ ಹತ್ರ ಶಕ್ತಿ ಇಲ್ಲ, ಸಾಮರ್ಥ್ಯ ಇಲ್ಲ, ಸ್ಟಫ್ ಇಲ್ಲ.
ಯಾಕೆ?
ಏನ್ ಶಕ್ತಿ ಇಲ್ಲ, ಸಾಮರ್ಥ್ಯ ಇಲ್ಲ.
ಮತ್ತೆ ನಾನ್ ಕೇಳಿದ ಪ್ರಶ್ನೆ ಮಸೀದಿ ಮುಂದೆ ಹೋಗಕ್ಕೆ ರೀ, ನಾ ಕೇಳ್ತಾ ಇರೋ ಪ್ರಶ್ನೆ ಏನ್ರಿ?
ಅದಕ್ಕೇನೆ ಇವತ್ತು ಒದ್ದು ಒಳಗಡೆ ಹಾಕಿರೋದು, ಅದಕ್ಕೆ ಒದ್ದು ಒಳಗಡೆ ಹಾಕಿರತಕ್ಕಂಥದ್ದು. ನಾವು ಬಿಜೆಪಿ ಅವ್ರ ರೀತಿ ನರಸತ್ತವರಲ್ಲ ನಾವು.
ನಾನ್ ಕೇಳ್ತಿರೋ ಪ್ರಶ್ನೆಗೆ ಉತ್ತರ
ಓಕೆ,
ಏಯ್,
ಕೊಡ್ರಿ.
ನರ ಡಿ ಜೆ ಹಳ್ಳಿ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿನ ತಡೆಯಕ್ಕಾಗ್ಲಿಲ್ಲ ಬಿಜೆಪಿ ಅವ್ರಿಗೆ.
ಯಾರೀ ನರಸತ್ತಿರೋದು ಅಂತ ಹೇಳ್ತೀರಾ? ಯಾರಿಗೆ? ಒಂದ್ ನಿಮಿಷ,
ನಾವು ಆ
ಒಂದ್ ನಿಮಿಷ,
ಒಂದ್ ನಿಮಿಷ, let me answer.
ರೀತಿಯಾದಂತ ಯಾವುದೇ ಗಲಾಟೆನಾಗಿಲ್ಲ.
ಅವ್ರು ಅವರೇ ಮಾತಾಡ್ತಿದ್ದಾರೆ ಅವಾಗ್ಲಿಂದ.
ಈ ನಮ್ಮ ಸರ್ಕಾರ ಬಂದ ಮೇಲೆ, ನಮ್ಮ
ನಿಮ್ ಹತ್ರ ಏನಿಲ್ಲ ಬಿಡಿ,
ನಂಗೊಂದು ಮೂವತ್ ಸೆಕೆಂಡ್ ಕೊಡಿ, ಅಲ್ಲ
ಸರ್ಕಾರ ಬಂದ ಮೇಲೆ ಆ ರೀತಿ ಯಾವುದೇ
ಖಾಲಿ ಡಬ್ಬ ನೀವು,
ತರ್ಟಿ ಸೆಕೆಂಡ್ ಕೊಡಿ, ನಾನು
ಗಲಾಟೆಗಳಾಗಿಲ್ಲ.
ಬಂದ ಮೇಲೆನೆ
ಓಕೆ,
ಮಾತಾಡ್ತೀನಿ.
ಖಾಲಿ ಡಬ್ಬ ನೀವು. ಒಂದ್ ನಿಮಿಷ
ಇಲ್ಲ, ಒಂದು ತರ್ಟಿ ಸೆಕೆಂಡ್ ಕೊಡಿ ನಂಗೆ
ದ್ವಿವರ್ತನೆಗಳು ಜಾಸ್ತಿ ಆಗಿರೋದು.
ಮೇಡಮ್, ಒಂದ್ ನಾನ್ ಕೊಡ್ತೀನಿ,
ಸಾಕು.
ನಾಗಮಂಗಲದಲ್ಲಿ ಗಣೇಶನ್ ಕೂಡ
ಬರ್ತೀನಿ
ಅಲ್ಲೇ
ಅರೆಸ್ಟ್ ಮಾಡಿಸಿದ್ದು ನಿಮ್ ಸರ್ಕಾರ ಬಂದ ಮೇಲೆನೆ.
ಮೇಡಮ್. ನೀವು ವ್ಯಾಲಿಡ್
ಒಂದ್
ಹೌದು, ಎಲ್ಲ ನಿಮ್
ಪಾಯಿಂಟ್
ನಿಮಿಷ,
ಬಿ.
ಮಾತಾಡ್ಬೇಕಾದ್ರೆ ಚೀರ್ಬೇಡಿ.
ಇಲ್ಲಿ ಕೇಳಿ, ಒಂದು ಸೆಕೆಂಡ್ ನಾ ಮಾತಾಡ್ತೀನಿ.
ಒಂದ್ ನಿಮಿಷ ಸರ್, ನೀವು ದೇವ್ ನಾನ್ ಕೊಡ್ತೀನಿ ಮೇಡಮ್, ನಾನೇ ನಿಮ್ಗೆ ಕೊಡ್ತೀನಿ.
ಅವ್ರು ಅವಾಗದಿಂದ ಮಾತಾಡಿದ್ದಾರೆ, ನಾವು ಅದಕ್ಕೊಂದು ಉತ್ತರ ಕೊಡ್ತೀನಿ. ಅವರು ಸಮಪಾಲು ಸಮಬಾಳು ಅಂದ್ರು.
ಕಾಂತಿ ಶೆಟ್ಟಿ,
ಸಿ ಟಿ ರವಿ ಅವ್ರ ಎಫ್ ಐ ಆರ್ ಆಯ್ತಲ್ಲ ಮೇಡಮ್?
ನಾನ್ ಬರ್ತೀನಿ ಮೇಡಮ್, ಇನ್ನೂ ಟೈಮ್ ಇದೆ, ಕೊಡ್ತೀನಿ ನಿಮ್ಗೆ ಅವಕಾಶ.
ಹಾ.